मूवी ಆಗಿದೆ. ಚೆನ್ನಾಗಿದೆ. మూవీ ಆಗಿದೆ. ಸೂಪರ್. ಸರ್ మూవీ ಆಗಿದೆ. ಚೆನ್ನಾಗಿದೆ. మూవీ ಆಗಿದೆ. ಚೆನ್ನಾಗಿದೆ. ಸೂಪರ್. ಸೂಪರ್. మూవీ ಆಗಿದೆ. ಚೆನ್ನಾಗಿದೆ. ನೆಕ್ಸ್ಟ್ 레ವೆಲ್. ಚೆನ್ನಾಗಿದೆ ಸರ್. ಚೆನ್ನಾಗಿದೆ. ಸೂಪರ್ ಸೂಪರ್. మూవీ ಆಗಿದೆ. ಚೆನ್ನಾಗಿದೆ. ಚೆನ್ನಾಗಿದೆ ಸರ್. ಚೆನ್ನಾಗಿದೆ ಸರ್. ಸರ್ మూవీ ಆಗಿದೆ. ಸೂಪರ್ ಸರ್. ಸರ್ ಮಸ್ತ್ ಇದೆ ಬಸ್. ಮಸ್ತ್ ಇದೆ ಬ್ರೋ ಮಸ್ತ್ ಇದೆ. ಚೆನ್ನಾಗಿದೆ. ಸರ್ మూవీ ಆಗಿದೆ ಸರ್. ಸರ್ మూవీ ಆಗಿದೆ. ಸರ್ మూవీ ಆಗಿದೆ ಸರ್. ಚೆನ್ನಾಗಿದೆ. ಸರ್ ತುಂಬ ಚೆನ್ನಾಗಿದೆ ಬ್ಯೂಟಿಫುಲ್ ಆಗಿದೆ ಇಲ್ಲ ಅದರ ಬಗ್ಗೆ ಸರ್ ತುಂಬ ಚೆನ್ನಾಗಿದೆ ಸರ್ ಇನ್ನೊಂದು ಸಲ ಬರಬೇಕು ಸರ್ ಸರ್ ತುಂಬ ಚೆನ್ನಾಗಿದೆ ನಾನು ಇದೇ ಫಸ್ಟ್ ನೋಡ್ತಾ ಇರೋದು ಕಾಂತಾರ ಫಸ್ಟ್ ಪಾರ್ಟ್ ನೋಡಿಲ್ಲ ಕಾಂತಾರ ಒನ್ನು ಆಮೇಲೆ ನೋಡೋಕ್ಕಾಗಲಿಲ್ಲ ಸರಿ ಮಾರ್ತ್ ಪ್ರೀಕ್ವಲ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗಿ ವೆಯ್ಟ್ ಮಾಡಿ ನೋಡ್ತಾ ಇದ್ದೀನಿ ತುಂಬ ಚು ತುಂಬ ಚೆನ್ನಾಗಿದೆ ಸೊ ಫೈಟ್ಸು ಇದೆಲ್ಲ ಅಮೇಝಿಂಗ್ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ಮೂವಿ ನಾನು ಈ ಥರ ಇರುತ್ತೆ ಅಂತ ಎಕ್ಸ್ಪೆಕ್ಟೇ ಮಾಡಿಲ್ಲ ಸರ್ ಮೂವಿ ಮೂವಿ ತುಂಬ ಚೆನ್ನಾಗಿದೆ ಸರ್ ತುಂಬ ತುಂಬ ಚೆನ್ನಾಗಿದೆ ಥ್ಯಾಂಕ್ಸ್ ಫಾರ್ ರಿಸೆಪ್ ಶೆಟ್ಟಿ ಟು ಕಿವ್ ಕನ್ನಡ ಇಷ್ಟು ದೊಡ್ಡ ಮೂವಿ ಕೊಟ್ಟಿರೋದಕ್ಕೆ ಸರ್ ಮೂವಿ ಆಗಿದೆ ಸರ್ ಚೆನ್ನಾಗಿದೆ ಸೂಪರ್ ಆಗಿದೆ ಸರ್ ತುಂಬ ಸಖದಾಗಿದೆ ನೆಕ್ಸ್ಟ್ ಲೆವೆಲ್ ಮೂವಿ ನೆಕ್ಸ್ಟ್ ಲೆವೆಲ್ ನೆಕ್ಸ್ಟ್ ಲೆವೆಲ್ ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟ್ ಮಾರ್ವೆಲ್ ಅಸ್ ಆಕ್ಟಿಂಗ್ ಬೈ ರಿಷಬ್ ಶೆಟ್ಟಿ ಸರ್ ಮೂವಿ ಆಗಿದೆ ಮೂವಿ ಆಗಿದೆ ಸರ್ ಮೂವಿ ಆಗಿದೆ ಚೆನ್ನಾಗಿದೆ ಸರ್ ಮೂವಿ ಆಗಿದೆ ಸೂಪರ್ ಆಗಿದೆ ಸರ್ ಸೂಪರ್ ಆಗಿದೆ ಸೂಪರ್ ಆಗಿದೆ ಸೂಪರ್ ಸೂಪರ್ ಮೂವಿ ಮಸ್ತಾಗಿದೆ ಸೂಪರ್ ಆಗಿದೆ ಪೀಕ್ ಗುರು ಸರ್ ಮೂವಿ ಚೆನ್ನಾಗಿದೆ ಸರ್ ಚೆನ್ನಾಗಿದೆ ಸರ್ ಮೂವಿ ಸರ್ ಮೂವಿ ಚೆನ್ನಾಗಿದೆ ಸರ್ ಸರ್ ಮೂವಿ ಆ ತಡಂಗೇ ಬಸ್ ನೋಡಬೇಕು ಸಕ್ಕತ್ತಾಗಿದೆ ತಡಂಗೇ ಎಲ್ಲ ಸರ್ ಮೂವಿ ಆಗಿದೆ ಗುರು ನಾಳೆ ಹೇಳ್ತೀನಿ ಎಷ್ಟೇ ತುಂಬ ಚೆನ್ನಾಗಿದೆ ಸರ್ ಅಲ್ಟಿಮೇಟ್ ಇದೆ ಗುರು ಬಾಹುಬಲಿ ಫಸ್ಟ್ ಸೆಕೆಂಡ್ ಯಾವ ಕಡೆ ಇಲ್ಲ ಅದಕ್ಕಿಂತ ಹೆಚ್ಚಾಗಿದೆ ಸೂಪರ್ ಸರ್ ಚೆನ್ನಾಗಿದೆ ಸರ್ ನಿಜಾ ಚೆನ್ನಾಗಿ ಮಾಡೋದು ಚೆನ್ನಾಗಿದೆ ಚೆನ್ನಾಗಿದೆ

ಅವರಂತೂ ಫ್ಯಾಂಟಾಸ್ಟಿಕ್ ಯಾರ ಬಗ್ಗೆ ಏನು ಹೇಳಂಗಿಲ್ಲ ಎಲ್ಲರೂ ಫಿಲಂ ಬಂದ್ ನೋಡಬೇಕು ಎಲ್ಲರೂ ಬಂದ್ ಥಿಯೇಟರ್ ಅಲ್ಲೇ ಫಿಲಂ ನೋಡಿ ಆಲ್ ದಿ ಬೆಸ್ಟ್ ಕಾಂತರ ಮೂವಿ ಆಗಿದೆ ನೋಡಿದಣ್ಣ ಮೂರು ಸರ್ತಿ ಎರಡು ಸರ್ತಿ ನೋಡಿದೆ ಇವಾಗ ಫಸ್ಟ್ ಶೋ ಒಂದು ಸರ್ತಿ ಇವಾಗ ಒಂದು ಸರ್ತಿ ಸರಿಯಾಗಿದೆ ಅಣ್ಣ ಎಲ್ಲ ಬಂದು ನೋಡ್ಬೇಕು ಥಿಯೇಟ್ರದಲ್ಲಿ ಹೌಸ್ಫುಲ್ ಇನ್ನು ನಾಳೆ ಟಿಕೆಟ್ ಸಿಗುತ್ತೆ ನಾಳೆ ಹಿಡ್ದು ಫುಲ್ ಅಣ್ಣ ನಾವೇ ಇಲ್ಲೇ ಕೆಲಸ ಮಾಡೋರು ನಾವು ಕರೆ ನಾಳೆ ಹಿಡ್ದು ಫುಲ್ ನಾಳೆ ಹಿಡ್ದು ಸೀಟ್ ಸಿಗೋ ಡೌಟ್ ಅಣ್ಣ ಎಡ್ಡೆ ಮೂವಿ ರಿಷಬ್ ಶೆಟ್ಟಿ ಸೂಪರ್ ಮಾಡ್ತೀರಿ ಮೂವಿ ಒಳ್ಳೆ ಮಾಡಿದ್ದಾರೆ ಫ್ಯಾಂಟಾಸ್ಟಿಕ್ ಮೂವಿ ಮತ್ತೆ ಇವರ ಹೀರೋಯಿನ್ ಆಕ್ಟಿಂಗ್ ಅಲ್ಲಿ ಸರ್ ಚೆನ್ನಾಗಿದೆ ಚೆನ್ನಾಗಿದೆ ಮೂವಿ ತುಂಬಾ ಚೆನ್ನಾಗಿದೆ ಮತ್ತೆ ಫೈಟ್ ಸೀನ್ಸ್ ಸಾಂಗ್ಸ್ ಬಿಜಿಎಂ ತುಂಬಾ ಚೆನ್ನಾಗಿದೆ ಒಳ್ಳೆ ಮೂವಿ ನಮ್ಮ ಊರಿದ್ದು ಮೂವಿ ಇದು ಕಲೆಕ್ಷನ್ಸ್ ಎಷ್ಟಾಗುವ ಸರ್ ಮೂವಿ ರೆಕಾರ್ಡ್ ಬ್ರೇಕ್ ಆಗ್ಬೋದು ಎಷ್ಟೇ ಸಹ ಸರ್ ನಮ್ಮ ಮೂವಿ ಹೇಳೋಕ್ಕಾಗಲ್ಲ ಈ ಥರನೇ ಇದ್ದರೆ ಒಳ್ಳೆ ಮೀನ್ಸ್ ಬೀಟ್ ಮಾಡ್ಬೋದು ಕಾಂತಾರ ಫಸ್ಟ್ ಬಂದು ಹ್ಞೂ